ಹೇಗಿತ್ತು ಬಿಗ್ ಬಾಸ್ ಮನೆಯಲ್ಲಿ? ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ಯಾರು ಗೆಲ್ಲಬಹುದು, ಇದ್ರ ಬಗ್ಗೆ ಹೇಳೋದಾದ್ರೆ ನಿಜಕ್ಕೂ ಗಿಲ್ಲಿ ಹೇಗೆ, ಎಷ್ಟು ಇರಿಟೇಟ್ ಆಯಿತು ನಿಮಗೆ ಅಂತ?
ಒಂದೊಂದು ಕ್ವಶನ್ ಕೇಳಬೇಕು ನೀವು, ಒಟ್ಟೊಟ್ಟಿಗೆ ನಾಲ್ಕು ಕ್ವಶನ್ ಸೇರಿಸ್ಬಿಟ್ಟು ಕೇಳೋದು ಬಿಟ್ಟರೆ. ಸೊ ಫಸ್ಟ್ ನನ್ನ ಜರ್ನಿ ಹೆಂಗಿತ್ತು ಅಂತ ಹೇಳಬೇಕಂದ್ರೆ, it was amazing, because ಈ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಸಿಗೋಕ್ಕೆ ಸೀನೇ ಇಲ್ಲ.
ಚಾನ್ಸೇ ಇಲ್ಲ, ಹೌದು.
ಯಾಕಂದರೆ this is once in a lifetime opportunity and I am so grateful ನನಗೆ ಸಿಕ್ತು ಅಂತ. I enjoyed every moment. ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಮೈ ಲೋವೆಸ್ಟ್ ಪಾಯಿಂಟ್ ಆಗಲಿ, ಮೈ ಹೈಯೆಸ್ಟ್ ಪಾಯಿಂಟ್ ಆಗಲಿ, I thoroughly enjoyed. ಕೊನೆಯವರೆಗೂ ಹಂಗಿತ್ತು. ಆ್ಯಂಡ್ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಬೋದು ಅಂತ ಕೇಳಿದ್ರಲ್ಲ, ಯಾರು ಗೆಲ್ಲಬಹುದು ಅಂದರೆ ನಾನು ಡೆಫಿನೆಟ್ಲಿ ಗಿಲ್ಲಿ.
ಅಲ್ಲಿ ಒಳಗೆ ಗೊತ್ತಿತ್ತ ಅನಿಸ್ತಿತ್ತಾ?
ಅನ್ನಿಸ್ತಿತ್ತು ಅಂದರೆ ಎವಿಡೆಂಟಾಗಿ ಕಾಣಿಸೋದು. Because ಅವ್ನು ಹೆಂಗೆ ಅಂದರೆ ಒಳ್ಳೆ ಒಳ್ಳೆ ಪ್ಲೇಯರ್, ಎಲ್ರ ಜೊತೆನೂ ಚೆನ್ನಾಗಿದ್ದ ಎಲ್ಲ. ಅವನೀಗ ಫಿಸಿಕಲ್ ಟಾಸ್ಕಲ್ಲಿ ಅಷ್ಟು ಪರ್ಫಾರ್ಮ್ ಮಾಡ್ತಿಲ್ಲ ಅಂದರು, ರೆಸ್ಟ್ ಡೇ 1ಇಂದ ಡೇ 7ವರೆಗೂ ಅವ್ನು ಹೆಂಗಿರ್ತಿದ್ದ ಅಂದರೆ ನಮ್ಗೆ ಅಲ್ಲೇ ಗೊತ್ತಾಗ್ತಿತ್ತು, ಇವನು ಜನಕ್ಕೆ ಇಷ್ಟ, ನಮಗೆ ಇಷ್ಟ ಆಗ್ತಿದ್ದಾನೆ, ಜನಕ್ಕೆ ಇಷ್ಟ ಆಗುತ್ತೆ ಅವ್ನು ಮಾತಾಡೋ ರೀತಿ ಆಗಲಿ. So it was nice.
Okay, ಯಾರು ಗೆಲ್ಲಬೇಕು?
ಗೆಲ್ಲಬೇಕು ಅಂತ ಬಂದರೆ ಅಶ್ವಿನಿ ಅಂತ ಹೇಳ್ತೀನಿ.
Okay,
And also I have two names, Ashwini and Rashika.
Super. Bigg Boss ಮನೆಯಲ್ಲಿ ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ, ಅನ್ನದ ಬೆಲೆ ಗೊತ್ತಾಗುತ್ತೆ, ಒಂದಷ್ಟು ಪಾಠ ಕಲಿಸುತ್ತೆ ಅಂತ ಹೇಳ್ತಾರೆ. ನಿಮಗೆ ಯಾವುದ್ರದ್ದು ಬೆಲೆ ಗೊತ್ತಾಯಿತು ಅಂತ ಹೇಳಿ?
ನನಗೆ ಈ ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ ಅಂತ ಹೇಳಿದ್ರಲ್ಲ, ನಂಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು, ಓಕೆ, ನಮ್ಮವ್ರು ಅಲ್ಲ ಅಂತ ಇರೋರ್ನು ನಮ್ಮವರು ಅಂತ ಭಾವಿಸ್ಬೋದು, ನಮ್ಮ ಬಗ್ಗೆ ಕೇರ್ ಮಾಡ್ತಾರೆ, ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಗೊತ್ತಾಗಿದೆ ನಂಗೆ ಅಲ್ಲಿ. Because ನಾನು ಅಲ್ಲಿ ಕ್ಯಾನಡಾದಲ್ಲಿದ್ದಾಗಲೂ ಒಬ್ಬನೇ ಇರ್ತಿದ್ದೆ, ಒಬ್ಬನೇ ಕೆಲಸಗಳು ನಂದೇನಿದೆ ನಂದು ಎಷ್ಟಿದೆ ಅಷ್ಟೇ. ಬೆಳಿಗ್ಗೆ ಎದ್ದಾಗಿಂದ ನೈಟ್ ಹೋಗೋರು ಅಮ್ಮಂಗೆ ಒಂದು ವೀಡಿಯೋ ಕಾಲ್ ಮಾಡ್ತಿದ್ದೆ, ಅದನ್ನ ಬಿಟ್ಟು ಅಷ್ಟು ಇಂಟ್ರ್ಯಾಕ್ಷನ್ ಇರ್ತಿರ್ಲಿಲ್ಲ ನನಗೆ. ಬಟ್ ಇಲ್ಲಿಗೆ ಹೋದ್ಮೇಲೆ ಓಕೆ, ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ನಮ್ಮನ್ನ ಅವ್ರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, okay, we can build relations outside also ಅಂತ ನಂಗೆ ಅದು ಗೊತ್ತಾಗಿದ್ದಿಲ್ಲೇ. ಆ್ಯಂಡ್ ಆಲ್ಸೋ ನೀವು ಅನ್ನದ ಬೆಲೆ ಅಂತ ಹೇಳಿದ್ರಿ, ಹೊರಗಡೆ ಇದ್ದಾಗ ಪರ್ಟಿಕ್ಯುಲರ್ ಇದೇ ತಿನ್ನಬೇಕು, ಇಷ್ಟು ಗ್ರಾಮ್ಸ್ ಪ್ರೋಟೀನ್ ಇರಬೇಕು ಅದರಲ್ಲಿ, ಇಷ್ಟು ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಹಂಗಿತ್ತು. ಇಲ್ಲಿ ಹೋದ್ಮೇಲೆ ಇಷ್ಟಾಗಲ ಚಪಾತಿ ಸಿಕ್ಕಿದೆ ಸಾಕು ಅನ್ನೋ ಸ್ಥಿತಿಗೆ ಹೋಗಿದ್ವಿ.
ಸೂಪರ್.
ಸೊ ಈಗ ನಂಗೆ ಅನ್ನಿಸ್ತಾ ಇದೆ, ಹೊರಗಡೆ ಏನೇ ಸಿಕ್ಕಿದ್ರು ಹಸ್ವಾದಾಗ ಬೇಕಾಗಿರೋದು ಊಟ. ಅದನ್ನ ಯಾವತ್ತೂ ಇದೇ ಬೇಕು ಅದೇ ಬೇಕು ಪರ್ಟಿಕ್ಯುಲರ್ ಥಿಂಗ್ ಅಂತ ಇರಬಾರ್ದು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅದು, ನಾನು ಹೊರಗಡೆ ಹೆಂಗಿದ್ದೆ, ಏನು ತಿನ್ನಬೇಕು ಅಂತ. ಲೈಕ್ ಆ ಟೈಮಲ್ಲಿ ನಂಗೆ ಹೆಂಗೆ ಅನ್ನಿಸ್ತು ಅಂದರೆ, ಈಗ ನಾನೇ ಅಡುಗೆ ಮಾಡ್ತಿದ್ದೆ, ಕೆಲವು ಸತಿ ಒಬ್ರಿಗೆ ಜಾಸ್ತಿ ಹೊಟ್ಟೋದಾಗ ಇನ್ನೊಬ್ರಿಗೆ ಸ್ವಲ್ಪ ಕಮ್ಮಿ ಉಳ್ಕೊಂಡಾಗ ನನಗೆ ಓಕೆ, ಇವ್ರಿಗೆ ಕಮ್ಮಿ ಇದೆ, ಇವ್ರಿಗೆ ಜಾಸ್ತಿ ಇದೆ, ಇವ್ನು ಬಂದು ನಂಗೆ ಪ್ರಶ್ನೆ ಮಾಡ್ಬೋದು, ಅವ್ನಿಗೆ ಯಾಕೆ ಜಾಸ್ತಿ ಕೊಟ್ಟಿದ್ಯಾ, ಇವ್ನು ಕಮ್ಮಿ ಇದೆ ಅಂತ. ಬಟ್ ಆ ಸಿಚುವೇಶನ್ಸ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡಿ, ಅದೇ it shows your true character there.
ಹೌದೌದು.
ಅವ್ನು ಬಂದುಬಿಟ್ಟು ಅಲ್ಲಿ ಜಾಸ್ತಿ ಇದೆ ಅಂತ ಕೇಳಿದ್ರೆ ಅವ್ನ ಕ್ಯಾರೆಕ್ಟರ್ ಆಗುತ್ತೆ. ಈಗ ನಾನೇನಾದ್ರು ಇವ್ನು ಕಮ್ಮಿ ಕೊಟ್ಟೆ, ಅಲ್ಲಿ ಜಾಸ್ತಿ ಕೊಟ್ಟೆ ಅಂದರೆ ಅಲ್ಲಿ ನನ್ನ ಕ್ಯಾರೆಕ್ಟರು ತೋರಿಸುತ್ತೆ. ಸೊ ಆ ಸಿಚುವೇಶನ್ಸ್ ಎಲ್ಲ it was very hard to handle.
ಹೌದು. Okay.
ಕೆಲವು ಸತಿ ಹಿಂಗಾಗಿ ನಮಗಿಲ್ಲ ಅಂದ್ರೂ ಬೇರೆಯವ್ರಿಗಿದ್ರೆ ಸಾಕಪ್ಪ, ಅವ್ರಿಗೇನು ಅನ್ನಿಸ್ಬಾರ್ದಪ್ಪ, ಆ ಥರ ಸಿಚುವೇಶನ್ಸ್ ಎಲ್ಲ ಕ್ರಿಯೇಟ್ ಆಗ್ತಿತ್ತು. So it was fun.
ಕಷ್ಟದ ದಿನಗಳಲ್ಲಿ ಬಿಟ್ಟೋದಂಥ ತಂದೆ ಯಾಕೆ ಬಿಟ್ಟೋದ್ರೂ ಗೊತ್ತಿಲ್ಲ, ಆದರೂ ಎಲ್ಲೂ ನೀವು ಅವರ ಹೆಸರನ್ನು ಪ್ರಸ್ತಾಪ ಮಾಡಲೇ ಇಲ್ಲ. ಈವನ್ ಪೇರೆಂಟ್ಸ್ ಬಂದಾಗಲೂ ಕೂಡ. ಇವತ್ತು 100% ನಿಮ್ಮ ಶೋ ನೋಡಿರ್ತಾರೆ, ನಿಮ್ಮ ಬಗ್ಗೆ ಒಂಥರ ಪ್ರೌಡ್ ಫೀಲ್ ಇರುತ್ತೆ. ಆ್ಯಕ್ಚುಲಿ ಏನಾಯ್ತು ಹೇಳಬಹುದಾ ಅಂತ ಹೇಳಿ.
ಏನಿಲ್ಲ ಮ್ಯಾಮ್, ಅವ್ರದ್ದು he has a separate family, ಅವ್ರದ್ದು ಬೇರೆ ಫ್ಯಾಮ್ಲಿ ಇದೆ. ಸೊ ಹಾಂ, ಸೊ ನಮ್ಗೆ ಅದ್ರ ಬಗ್ಗೆ ಏನು I don't regret anything about it.
ಅದು ಲವ್ ಮ್ಯಾರೇಜು.
ಅವರು ನಮ್ಗೆ ಈ ಥರ ಮಾಡಿದ್ರು ಆ ಥರ we don't have any feeling. But ಏನಂದರೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಲೈಕ್
ಅಲ್ಲ, ಅಮ್ಮ ಕಷ್ಟಪಟ್ಟಿದ್ದೆಲ್ಲ ಕಣ್ಣಿಗೆ ಬರುತ್ತಲ್ಲ ಅಂತ.
ಈಗ ಅಲ್ಲಿ ಮನೇಲೂ ಮಾತೆಲ್ಲ ಬರುತ್ತೆ, ನಿಮ್ಮ ತಂದೆ ನಿಮ್ಮ ತಾಯಿ ಅಂತೆಲ್ಲ ಬರುತ್ತೆ. ಅವಾಗ ನನಗೆ ಓಕೆ, ತಂದೆ ಇದ್ದಾರೆ, ತಂದೆ ಇಲ್ಲ ಅಂತಲ್ಲ, ತಂದೆ ಇದ್ದಾರೆ, ಬಟ್ ನಮ್ಮ ಜೊತೆ ಇಲ್ಲ ಅಷ್ಟೇ. ಸೊ ಅದೆಲ್ಲ ಬಂದಾಗ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಬಟ್ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಸೂಪರ್. ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಈಗ ನೀವು?
ನನಗಿಂತ ಖುಷಿ ಅಮ್ಮಂಗಿದೆ. ನಾನು ಎಲ್ಲರೂ ಹೋದಾಗ ಈಗ ನಾನು ಮಾಸ್ಕ್ ಹಾಕ್ಕೊಂಡಿರ್ತೀನಿ. ಈಗ ನೆನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಿ. ಬಟ್ ಅಮ್ಮ ಅರ್ಚಕರು ಬಂದಾಗ ಒಂಚೂರು ಅವರು ಪೂಜೆ ಏನೋ ಸ್ವಲ್ಪ ಇದಾಗಬೇಕಾದ್ರೆ ಸರಿ ಇವರು ಅಂದ್ಬಿಟ್ಟು ನಮ್ಮಮ್ಮನೇ ಹೇಳೋಕೋದ್ರು. ನಾನು ಏ ಸುಮ್ಮನಿರು ಸುಮ್ಮನಿರು ಅಂತ ನಾನೇ ತಡಿತೀನಿ. Because ನಮ್ಮಮ್ಮ ನನಗಿಂತ ತುಂಬಾ ಖುಷಿಯಾಗಿದ್ದಾರೆ. ಆ್ಯಂಡ್ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಎಲ್ರಿಗೂ ಆಲ್ರೆಡಿ ಮೆಸೇಜ್ ಮಾಡಿಬಿಟ್ಟು ಸೂರಜ್ ಬಂದಿಯೇ ಬನ್ನಿ, ಸೂರಜ್ ಬಂದಿಯೇ ಬನ್ನಿ ಅಂತ ಕರೆಸ್ಬಿಟ್ಟು, ಅಲ್ಲಿ ಒಂದು ಟ್ರಸ್ಟ್ ಇದೆ ಸೇವಾಯಾನ ಅಂತ, ಅಮ್ಮಂಗೆ ಪರಿಚಯ ಇರೋರ್ದೆ, ಅಲ್ಲಿ ಎಲ್ಲ ಸ್ವಲ್ಪ ವಯಸ್ಸಾಗಿರೋರೆಲ್ಲರೂ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಎಲ್ಲ ಮೀಟ್ ಮಾಡಿದಾಗ ಆ ಖುಷಿ ಅಮ್ಮ ನೋಡ್ತಿದ್ರಲ್ಲ, ಅವ್ರು ನನಗೆ ಅದು ಆಶೀರ್ವಾದ ಮಾಡೋದು, ಅಮ್ಮ ಅದನ್ನ ನೋಡುವಾಗ she felt really happy.
ಆರ್ಥಿಕ ವ್ಯವಸ್ಥೆ ಈಗ ಹೇಗಿದೆ ಪ್ರೆಸೆಂಟು? ಅಷ್ಟು ಕಷ್ಟಪಟ್ಟಿದ್ದೀರಾ, ಈಗ ಪ್ರೆಸೆಂಟ್ ನೋಡೋ 100% ಏ ಸಕ್ಕತ್ತಾಗಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಹೇಗಿದೆ ನಿಮ್ಮ ಪ್ರೆಸೆಂಟ್ ಆರ್ಥಿಕ ವ್ಯವಸ್ಥೆ ಅಂತ ಹೇಳಿ?
ಆರ್ಥಿಕ ವ್ಯವಸ್ಥೆ ನಾನು ಹೋಗೋಕ್ಕೆ ಮುಂಚೆ ಹೇಗಿತ್ತು ಇವಾಗಲೂ ಹಾಗೇ ಇದೆ. ಲೈಕ್ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ಮ್ಯಾಮ್.
ಅಲ್ಲ, ಆದರೂ ಒಂದು ಲೆವೆಲ್ಗೆ ಅವಾಗ ಹಿಂದಿನ ದಿನಗಳಿಗೆ ಹೋಲಿಸಿದ್ರೆ ಈಗ ಹೇಗಿದೆ?
ಅದೇ ನಾನು ಬಿಗ್ ಬಾಸ್ದು ಹೇಳ್ತಾ ಇದ್ದೀನಿ, ಇದಕ್ಕೂ ಮುಂಚೆ ಹೇಗಿತ್ತು ಇವಾಗಲೂ ಹಾಗೇ ಇದೆ. ಬಟ್ ಬಿಗ್ ಬಾಸ್ಗೂ ಹೋಗೋಕ್ಕೂ ಮುಂಚೆ ಒಂದು ಕಂಫರ್ಟಬಲ್ ಲಿವಿಂಗಲ್ಲೇ ನಾನಿದ್ದೆ. Because ಒಂದು ಪಾಯಿಂಟಲ್ಲಿ ನಾನು ರೀಚ್ ಆಗಿಬಿಟ್ಟಿದ್ದೆ, ನಂಗೆ ಗೊತ್ತಾಯಿತು ಹಿಂಗೆ ಹಿಂಗೆ ಮಾಡಿದ್ರೆ ನಾನು ಹಿಂಗೆ ಹಿಂಗೆ ಇರ್ತೀನಿ ಅಂತ. I knew it, like ಹೇಗೆ ನಾನು ಮನೆ ನೋಡ್ಕೋಬೇಕು, ಎಷ್ಟು ರೆಸ್ಪಾನ್ಸಿಬಲ್ ಆಗಿರಬೇಕು ಅಂತ I knew it. So ಏನು ತುಂಬ ಡ್ರಾಸ್ಟಿಕ್ ಚೇಂಜಸ್ ಇಲ್ಲ. Because ನಾವು ಎಕ್ಸ್ಪೆಕ್ಟೇಷನ್ಸ್ ಕಮ್ಮಿನೇ ಇತ್ತು ಮ್ಯಾಮ್, ಸಣ್ಣ ವಯಸ್ಸಿಂದನೂ ಎಕ್ಸ್ಪೆಕ್ಟೇಷನ್ಸ್ ಕಮ್ಮಿನೇ, ಅದು ಬೇಕು ಇದು ಬೇಕು ಇಲ್ಲ, ಕಂಫರ್ಟೇಬಲ್ ಆಗಿರಬೇಕು ಅನ್ನೋದೇ ನಮ್ಮ ಪಾಯಿಂಟ್ ಇದ್ದಿದ್ದು. ಈಗಲೂ ಹಾಗೆ ಇದೀವಿ. ಮುಂದಕ್ಕೆ ದೇವ್ರು ಏನು ಕೊಡ್ತಾನೆ ನೋಡೋಣ, ಆ್ಯಸ್ ಪರ್ that.
Super.